Good morning friends, ನಾನು ನಿಮ್ಮ vidyarani. ಇವತ್ತು ಟೆಲಿಪತಿಯಿಂದ ಇನ್ನೊಬ್ಬರ ಮನಸ್ಸನ್ನು ನಾವು ಬದಲಾಯಿಸಲು ಸಾಧ್ಯನಾ ಅನ್ನೋ ವಿಚಾರದ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮನುಷ್ಯನ ಪ್ರಯತ್ನಗಳು ಸದಾ ಇತರೆ ವಸ್ತುಗಳ ಮೇಲೆ, ಶಕ್ತಿಗಳ ಮೇಲೆ ವಿಜಯ ಸಾಧಿಸುವ ಪ್ರಯತ್ನಗಳೇ ಆಗಿರುತ್ತವೆ. ಫಾರ್ ಎಕ್ಸಾಂಪಲ್, ಹಕ್ಕಿಗಳನ್ನು ನೋಡ್ದ ಹಕ್ಕಿಗಳ ಹಾಗೆ ಹಾರಾಡಬೇಕು, ಈಜುವಂಥ ಮೀನನ್ನು ನೋಡ್ದ ನಾನು ಕೂಡ ಮೀನಿನ ಹಾಗೆ ನೀರಿನಲ್ಲಿ ಈಜಬೇಕು. ಎಲ್ಲವನ್ನ ಹೀಗೆ ಗೆದ್ದ ಮನುಷ್ಯ ಮನಸ್ಸನ್ನು ಗೆಲ್ಲುವುದು ತುಂಬ ಕಠಿಣ ಅಂತ ಅರಿತ. ಅದು ತನ್ನ ಮನಸ್ಸಿನ ತನ್ನ ಮನಸ್ಸೇ ಆಗಿರಬಹುದು ಅಥವಾ ಇತರರ ಮನಸ್ಸೇ ಆಗಿರಬಹುದು. ತನ್ನ ಮನಸ್ಸನ್ನು ಗೆಲ್ಲುವ ಪ್ರಯತ್ನಕ್ಕಾಗಿ ಮನುಷ್ಯ ಮಾಡಲು ಪ್ರಯತ್ನಿಸಿದ್ದು ಒಂದೇ ಎರಡೇ. ಪೂಜೆ, ಜಪ, ತಪ, ಹತ್ತಾರು ಬಗೆಯ ಧ್ಯಾನಗಳು. ಹೀಗೆ ಮನುಷ್ಯ ತನ್ನ ಮನಸ್ಸನ್ನು ಗೆಲ್ಲಲಿಕ್ಕೆ ಒಂದಲ್ಲ ನೂರಾರು ಪ್ರಯತ್ನಗಳನ್ನು ಮಾಡ್ತಾನೆ. ಕೊನೆಗೆ ಕೆಲವರಿಗೆ ಅರ್ಥವಾದದ್ದು ಏನು ಅಂದರೆ, ಮನಸ್ಸನ್ನು ಗೆಲ್ಲಬೇಕಾದ್ರೆ ಕೇವಲ ಅರಿವಿನಿಂದ ಮಾತ್ರ ಸಾಧ್ಯ ಅಂತ. ಅದಕ್ಕೂ ತುಂಬ ಸಾಧನೆ ಬೇಕು ಅಂತಾನೂ ಅರ್ಥ ಆಯಿತು. ಆದರೆ ಇತರರ ಮನಸ್ಸನ್ನು ಗೆಲ್ಲುವುದು ಇವತ್ತಿಗೂ ಸವಾಲಿನ ವಿಷಯವೇ ಆಗಿ ಉಳಿದಿದೆ. ಹಿಂದೆ ನಿಗೂಢವಾಗಿ ಉಳಿದಂತಹ ಕೆಲವು ಸಾಧಕರು Telepathy ಮೂಲಕ ಇನ್ನೊಬ್ಬರ ಮನಸ್ಸನ್ನು ಅರ್ಥಕೊಂಡಿದ್ರು. ಅದನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ತಿದ್ರು ಕೂಡ. ಇದಕ್ಕೆ Telepathy ಅಂತ ಹೆಸರು ಕೊಟ್ಟಿದ್ದು ಗ್ರೀಕ್ ಪೋಯೆಟ್ ಮತ್ತು psychologist Frederick William Henry Myers. ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಆತನ ಸಂಶೋಧನೆಗಳಿಂದ ಆತ Telepathy ಮೆಥಡನ್ನು ಕಂಡುಹಿಡ್ದ. ಟೆಲಿ ಅಂದರೆ ಡಿಸ್ಟನ್ಸ್, ಅಂದರೆ ದೂರ, ಪ್ಯಾಥೋಸ್ ಅಂದರೆ ಫೀಲಿಂಗ್ಸ್, ಭಾವನೆಗಳು. ದೂರದಿಂದಲೇ ಭಾವನೆಗಳ ಜೊತೆಗೆ ನಾವು ನಮ್ಮ ವ್ಯವಹಾರವನ್ನು ಮಾಡುವಂಥದ್ದಕ್ಕೆ Telepathy ಅಂತ ಕರೀತಾರೆ. ಇದು ಗ್ರೀಕ್ ಭಾಷೆಯ ಪದ. Telepathy ಇದು ಒಂದು ಪಾವರ್. ಇದನ್ನು ನಾವು ಎಬಿಲಿಟಿ ಆಫ್ ಮೈಂಡ್ ಅಂತಲೂ ಕರಿಬೋದು. ಅಂದರೆ ನಮ್ಮ ಮನಸ್ಸಿನ ಸಾಮರ್ಥ್ಯ. ಎಂತಹ ಸಾಮರ್ಥ್ಯ ಅಂದರೆ, ಎರಡು ಮನಸ್ಸುಗಳ ಮಧ್ಯದಲ್ಲಿ ಯಾವುದೇ ರೀತಿಯ ಭೌತಿಕ ಕನೆಕ್ಷನ್ಸ್ ಇಲ್ಲದೇನೆ ನಾವು ಆ ಎರಡು ಮನಸ್ಸುಗಳ ಮಧ್ಯದಲ್ಲಿ ವ್ಯವಹಾರವನ್ನು ನಡೆಸುವಂತಹ ಒಂದು ಸೆನ್ಸಿಬಲ್ ಆದಂತಹ ಒಂದು ಕೆ ಅಬಿಲಿಟಿಯನ್ನು ನಾವು Telepathy ಅಂತ ಕರಿತೀವಿ. Telepathy ಒಂದು ಅಪ್ರತಿಮ ಸಾಮರ್ಥ್ಯ. ಶಾಬ್ದಿಕ ಮಾಧ್ಯಮದ ಸಹಾಯವಿಲ್ಲದೆ ಇನ್ನೊಬ್ಬರ ಮನಸ್ಸಿನ ಜೊತೆಗೆ ಸಂಪರ್ಕ ಸಾಧಿಸಿ ಸಾಧಿಸುವಂತಹ ಸಾಮರ್ಥ್ಯ. ಇನ್ನೊಬ್ಬರು ಏನು ಆಲೋಚಿಸ್ತಿದ್ದಾರೆ, ಅವರ ಭಾವನೆಗಳೇನು, ಇದೆಲ್ಲವನ್ನು ಟೆಲಿಪತಿಯ ಮೂಲಕ ತಿಳಿಬಹುದು. ಇದನ್ನು ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅಂತ ಕೂಡ ಕರೀತಾರೆ. ಇದು ಹೇಗೆ ಕೆಲಸ ಮಾಡುತ್ತೆ?
Telepathy ಅಂದರೆ ನಮ್ಮ ಭಾವನೆಗಳನ್ನು ನಾವು ಇನ್ನೊಬ್ಬರಿಗೆ ಯಾವುದೇ ಭೌತಿಕ ಸಹಾಯವಿಲ್ಲದೆ ಅವರ ಮನಸ್ಸಿಗೆ ನಾಟುವಂತೆ ಕಳಿಸುವಂಥದ್ದು. ಇದನ್ನು ನಾವು ಭಾವನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನಮಗೆ ಬೇಕಾದಂತೆ ಅವರ ಮೈಂಡಿಗೆ ಟ್ಯೂನಪ್ ಮಾಡುವಂಥದ್ದು. ಇದು ಟೆಲಿಪತಿಯ ವಿಶೇಷ. ಹಾಗಾದರೆ ಟೆಲಿಪತಿಯನ್ನು ಹಿಂದೆ ಯಾವುದಕ್ಕಾಗೆಲ್ಲ ಬಳಸಿದ್ದಾರೆ? ಹಿಂದೆ ಟೆಲಿಪತಿಯನ್ನು ತುಂಬ ದೂರದಲ್ಲಿರ್ತಕ್ಕಂತಹ ಸೀಕ್ರೆಟ್ ಮಷೀನ್ ಮಿಷನ್ ಮೇಲೆ ಕೆಲಸ ಮಾಡ್ತಿರ್ತಕ್ಕಂತಹ ಎಷ್ಟೋ ಜನ ಸೈಂಟಿಸ್ಟ್ಗಳು ಮತ್ತು ಬೇರೆ ಬೇರೆ ಫೀಲ್ಡಲ್ಲಿ ಈ ವಿಧಾನವನ್ನು ಬಳಸಿ ಗೆದ್ದವರಿದ್ದಾರೆ. ಹಾಗಂತ ಎಲ್ಲರೂ ಈ ವಿಧಾನವನ್ನು ಬಳಸಿ ಗೆದ್ದಿಲ್ಲ, ಹಾಗೂ ಇದು ಪ್ರೂವ್ ಕೂಡ ಆಗಿಲ್ಲ. ಹಾಗಾಗಿ ಟೆಲಿಪತಿಯನ್ನು ಒಂದು ಎಕ್ಸ್ಪೆರಿಮೆಂಟ್ ಅಂತ ಮಾಡಿ ನೋಡಬಹುದು. ಹಾಗಾದರೆ ನಾವು ಟೆಲಿಪತಿಯನ್ನು ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತೀರಾ? ತುಂಬಾ ಸುಲಭ. ಅದಕ್ಕೆ ಸ್ವಲ್ಪ ತಯಾರಿ ಹಾಗೂ ಏಕಾಗ್ರತೆ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಹತ್ತಿರದವರ, ನಿಮ್ಮ ಪ್ರೀತಿ ಪಾತ್ರದವರು ಯಾರಾದರೂ ಯಾವುದಾದ್ರೂ ಕಾಯಿಲೆಯಿಂದ ನರಳ್ತಾ ಇರ್ತಾರೆ ಅಂದರೆ, ಅವರ ಕಾಯಿಲೆಗೆ ಬಿದ್ದ ವ್ಯಕ್ತಿ ಯಾವಾಗಲೂ ವೀಕ್ ಮೈಂಡೆಡ್ ಆಗಿರ್ತಾನೆ ಅನ್ನುವಂಥದ್ದು ಕಾಮನ್ ಆದ ಸಂಗತಿ. ಅವರನ್ನು ಆ ಅವಸ್ಥೆಗಳಿಂದ ಹೇಗೆ ಮೇಲೆತ್ತೋದು? ನೀವು ನೇರವಾಗಿ ಎಷ್ಟೇ ಗಂಟೆಗಟ್ಟಲೆ ಆತನಿಗೆ ತಿಳಿಸಿ ಹೇಳಿದರು, ಲೆಕ್ಚರ್ ಕೊಟ್ಟರೂ ಕೂಡ ಆತನ ಮನಸ್ಸು ತನ್ನದೇ ನೆಗೆಟಿವ್ ಭಾವನೆಗಳಿಂದ ಸುತ್ತುವರೆದ್ಬಿಟ್ಟಿರುತ್ತೆ. ನೀವು ಹೇಳಿರುವಂಥ ವಿಚಾರ ಆತನ ತಲೆಗೆ ಹೋಗೋದೇ ಇಲ್ಲ. ಹಾಗಾದರೆ ಮಾನಸಿಕವಾಗಿ ಒಬ್ಬ ವ್ಯಕ್ತಿಯನ್ನು ಮೇಲೆತ್ತುವಲ್ಲಿ Telepathy ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನಿಸಿ ನೋಡಿ ಫ್ರೆಂಡ್ಸ್. ಈಗ ನೀವು ಆ ವ್ಯಕ್ತಿಯ ಜೊತೆಗೆ ಆತನ ಭಾವನೆಗಳನ್ನು ಹಂಚ್ಕೊಂಡಿರ್ತೀರಿ, ಆತನ ಪ್ರೀತಿಗೆ ಪಾತ್ರರಾಗಿರ್ತೀರಿ, ಆತ ಕೂಡ ನಿಮ್ಮ ಹತ್ರ ಎಷ್ಟೋ ವಿಚಾರಗಳನ್ನು ಹಂಚ್ಕೊಂಡಿರ್ತಾರೆ. ಅವರ ಒಂದು ಮೆಂಟಲ್ ಟೋನ್ ಏನು ಅನ್ನೋದ್ರ ಒಂದು ಅರಿವು ನಿಮಗಿರುತ್ತೆ. ಹಾಗಾಗಿ ಆ ವ್ಯಕ್ತಿಗೆ ನೀವು ಯಾವುದೇ ಹಾರ್ಶಾದ ಮಾತುಗಳಿಂದಾಗಿರ್ಬೋದು ಅಥವಾ ನೋವು ಕೊಡದೇನೆ, ಬೇಸರ ಮಾಡ್ದೇನೆ ನಿಮ್ಮದೇ ಆದ ಶೈಲಿಯಲ್ಲಿ ಆತನನ್ನು ಮಾನಸಿಕವಾಗಿ ಮೇಲೆತ್ತಲು ಟೆಲಿಪತಿಯನ್ನು ಬಳಸ್ಕೋಬೋದು ಫ್ರೆಂಡ್ಸ್. ಹೇಗೆ ಅಂತೀರಾ? ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಒಂದು ಕಾಯಿಲೆಯಿಂದ ಬಳಲ್ತಿರ್ತಾನೆ ಅಂದ್ಕೊಡ್ರಿ. ಆತನಿಗೆ ನೀವು ಪ್ರತಿನಿತ್ಯ ಒಂದು ನಿರ್ದಿಷ್ಟವಾದಂತಹ ಸಮಯದಲ್ಲಿ ಒಂದು ನೀವು ಏಕಾಗ್ರ ಚಿತ್ತರಾಗಿ ಮನಸ್ಸಿನಿಂದ ಆ ವ್ಯಕ್ತಿಗೆ ಕೆಲವು ಮಾತುಗಳನ್ನು ಹೇಳ್ತಾ ಹೋಗೋದು. ಮನಸ್ಸಿನಿಂದ ಅಂದರೆ ಮಾತಿನಿಂದ ಅಂತ ಹೇಳ್ತಾ ಇಲ್ಲ, ಮನಸ್ಸಿನಿಂದ, ಭಾವನೆಗಳಿಂದ ನೀನು ತುಂಬ ಆರೋಗ್ಯವಾಗಿದ್ದೀಯಾ, ನೀನು ಅತಿ ಬೇಗನೆ ಸಮರ್ಥನಾಗ್ತೀಯಾ, ನಿನ್ನೆಲ್ಲ ಸಮಸ್ಯೆಗಳು ಸುಧಾರಣೆ ಆಗುತ್ತವೆ, ನೀನು ಬೇಗ ಎದ್ದು ಓಡಾಡ್ತೀಯ, ನೀನು ನಿನ್ನನ್ನು ಸರಿಪಡಿಸಿಕೊಳ್ಳಷ್ಟು ಸಬಲನಾಗಿದ್ದೀಯಾ, ನೀನು ಮಾನಸಿಕವಾಗಿ ತುಂಬಾ ಗಟ್ಟಿಯಾಗಿದ್ದೀಯಾ. ಹೀಗೆ ಆತನಿಗೆ ಪಾಸಿಟಿವ್ ಆದಂತಹ ಮಾತುಗಳನ್ನು ಹೇಳ್ತಾ ಹೋಗಬೇಕು. ಇದನ್ನು ನೀವು ಎಷ್ಟು ಹೆಚ್ಚು ಬಾರಿ ಮಾಡ್ತೀರೋ ಅಷ್ಟು ಹೆಚ್ಚು ಬಾರಿ ಆ ಒಂದು ಸಂಕೇತಗಳು ಆ ವ್ಯಕ್ತಿಯನ್ನು ತಲುಪುತ್ತೆ ಫ್ರೆಂಡ್ಸ್. ಆಗ ಆತನಿಗೆ ಗೊತ್ತಿಲ್ಲದಂತೆಯೇ ಆತನ ಮನಸ್ಸು ಆ ಸಂಕೇತಗಳನ್ನು ಗ್ರಹಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಆಗ ಆ ವ್ಯಕ್ತಿ ಸಬ್ ಕಾನ್ಷಿಯಸ್ ಲೆವೆಲ್ನಲ್ಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾನೆ. ಆಮೇಲೆ ಬೇಗನೆ ಆ ಸ್ಥಿತಿಯಿಂದ ಹೊರಗೆ ಕೂಡ ಬರ್ತಾನೆ. ಇದನ್ನು ನೀವು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ದಯವಿಟ್ಟು ಈ ಥರದ ಒಂದು ಪ್ರಯೋಗವನ್ನು ಮಾಡಿ ನೋಡಿ ಫ್ರೆಂಡ್ಸ್. ಇನ್ನು ನೀವು ನೀವು ಒಂದು ಪ್ರೊಫೆಷ್ನಲ್ ಇದ್ರಿ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾನು ಟೀಚರ್, ನನ್ನ ಸ್ಟೂಡೆಂಟ್ಸ್ ಮೇಲೆ ಇದನ್ನು ನಾನು ತುಂಬ ಸಲ ಪ್ರಯೋಗ ಮಾಡ್ತಾ ಇರ್ತೀನಿ. ಸೊ ಅವರಿಗೊಂದು ಟಾಸ್ಕನ್ನು ಕೊಟ್ಟಿರ್ತೀವಿ, ಅವರಿಗೆ ಅದರಲ್ಲಿ ಅದರಲ್ಲಿ ಅವ್ರು ಗೆಲ್ತಾರೆ ಅನ್ನುವಂಥ ನಂಬಿಕೆ ಇರೋದಿಲ್ಲ. ನಾವು ಎಷ್ಟೇ ಬಾರಿ ಹೇಳಿದರೂ ಭಯ ಅನ್ನೋದು ಅವರನ್ನು ಆವರಿಸ್ಬಿಟ್ಟಿರುತ್ತೆ. ಆಗೆಲ್ಲ ನಾವೇನು ಮಾಡಬೇಕು ಅಂತಂದರೆ ಅವರಿಗೆ ಪಾಸಿಟಿವ್ ಮೆಸೇಜಸ್ಗಳನ್ನು ಭಾವನೆಗಳ ಮೂಲಕ ಕಳಿಸ್ತಾ ಹೋಗಬೇಕು. ಅದಕ್ಕಾಗಿ ಒಂದಷ್ಟು ತಯಾರಿಯನ್ನು ನೀವು ಮಾಡಿಕೊಂಡಿರಬೇಕು. ನೀವು ತುಂಬ ಪರಿಶುದ್ಧವಾದ ಮನಸ್ಸಿನಿಂದ ಇಂಟೆನ್ಸಿವ್ ಆದಂತಹ ಸ್ಥಿತಿಯಿಂದ ಆ ಮೆಸೇಜಸ್ಗಳನ್ನು ಕಳಿಸ್ಬೇಕಾಗತ್ತೆ. ಹಾಗೆ ನಿಮ್ಮ ಸ್ಟೂಡೆಂಟ್ಸ್ಗೆ ನೀವು ಆ ವಿಚಾರದ ಬಗ್ಗೆ, ಅವರು ಯಾವ ಟಾಸ್ಕನ್ನು ಗೆಲ್ಲಬೇಕಾಗಿದೆ ಅದ್ರ ಬಗ್ಗೆ ಮೆಸೇಜಸ್ಸನ್ನು ಕಳಿಸ್ತಾ ಹೋಗಿ. ಕೆಲವೇ ದಿನಗಳಲ್ಲಿ ಅವರಲ್ಲಿ ತುಂಬಾ ಬದಲಾವಣೆಗಳಾಗಿರುತ್ತವೆ. ಅವ್ರ ಮೈಂಡ್ ಡಿಸ್ಟರ್ಬ್ಡ್ ಆಗಿದ್ರೂ ಕೂಡ ಅದು ಕಾಮ್ ಆಗುತ್ತೆ. ಜೊತೆಗೆ ಆ ನೀವು ಕಳಿಸುವಂಥ ಸಂಕೇತಗಳು ನೇರವಾಗಿ ಅವರಿಗೆ ತಲುಪುತ್ತೆ. ಆಗ ಅವ್ರಿಗೆ ಗೊತ್ತಿಲ್ಲದೆ ಅವರು ಸುಲಭವಾಗಿ ಆ ಟಾಸ್ಕನ್ನು ಸಾಧಿಸಿರ್ತಾರೆ. ಇನ್ನು ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಚಿಂತೆ, ಅವರು ಚೆನ್ನಾಗಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡಬೇಕು, ಭಯವಿಲ್ಲದೆ ಪರೀಕ್ಷೆಗಳನ್ನು ಎದುರಿಸಬೇಕು ಅಂತ ಪೇರೆಂಟ್ಸ್ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ತಾರೆ, ಜೊತೆಗೆ ತಾವು ಕೂಡ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡ್ತಾರೆ. ಹಾಗಾಗಿ ಈ ವಿಚಾರದಲ್ಲಿ ದಯವಿಟ್ಟು ಟೆಲಿಪತಿಯನ್ನು ಒಮ್ಮೆ ಬಳಸಿ ನೋಡಿ. ನೀವು ನಿಮ್ಮ ಮಕ್ಕಳಿಗೆ ಅವರ ಭಯವನ್ನು ಹೋಗಲಾಡಿಸ್ಲಿಕ್ಕೆ, ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬಲಿಕ್ಕೆ ನಿಮ್ಮದೇ ಆದಂಥ ಒಂದು ತಯಾರಿಯನ್ನು ಮಾಡಿಕೊಂಡು ಪ್ರತಿನಿತ್ಯ ನಿಮ್ಮ ಭಾವನೆಗಳ ಮೂಲಕ ಅವರಿಗೆ ಮೆಸೇಜಸನ್ನು ಕಳಿಸಿ. ತಾಯಿ ಮತ್ತು ಪ್ರೀತಿ ಪಾತ್ರರು ಕಳಿಸಿದ ಭಾವನೆಗಳು ತುಂಬ ಬೇಗನೆ ಕ್ಯಾಚ್ ಆಗ್ತವೆ. ಆಗ ಅವ್ರ ಮನಸ್ಸಲ್ಲೊಂದು ವಿಶ್ವಾಸ ಮೂಡುತ್ತೆ. ಅವ್ರು ಏನನ್ನ ಗೆಲ್ಲಬೇಕಾಗಿದೆನೋ ಅವರಿಗೆ ಗೊತ್ತಿಲ್ಲದಂತೆ ತುಂಬಾ ಸುಲಭವಾಗಿ ಗೆಲ್ಲೋದಕ್ಕೆ ಇದು ಸಹಾಯ ಕೂಡ ಆಗುತ್ತೆ. ಇನ್ನು ಕೆಲವರು ಡಿಸ್ಟರ್ಬ್ಡ್ ಮೈಂಡೆಡ್ ಆಗಿರ್ತಾರೆ, ಅವ್ರಿಗೆ ಅವರದ್ದೇ ಆದಂತಹ ಪರಿಸ್ಥಿತಿಗಳು ಕಾಡ್ತಾ ಇರ್ತವೆ. ಆಗೆಲ್ಲ ನಾವು ಅವು ಅವರಿಗೆ, ಅವರು ಯಾರೇ ಆಗಿರಲಿ ಅಂಥವರನ್ನು ನೋಡಿದಾಗೆಲ್ಲ ನಮ್ಮ ಕರುಣೆಯ ಕಂಪನಗಳನ್ನು ಅವ್ರ ಕಡೆಗೆ ಕಳಿಸ್ಬೇಕು. ಹೇಗೆ ಅಂತೀರಾ? ನೇರವಾಗಿ ಹೇಳಿದ್ರೆ ಅದನ್ನು ಯಾರೂ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇರಂಗಿಲ್ಲ. ಹಾಗಾಗಿ ಟೆಲಿಪತಿಯ ಮೂಲಕ ಅವರಿಗೆ ಮೆಸೇಜಸ್ಸನ್ನು ಕಳಿಸ್ಬೇಕು. ಯಾವ ಥರ ಅಂದರೆ, ನೀನು ನಿನ್ನ ಮನಸ್ಸನ್ನು ಸಮಾಧಾನವಾಗಿಟ್ಕೋ, ನೀನು ನಿನ್ನ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡ್ರೆ ನಿನ್ನ ವಿಚಾರಧಾರೆಗಳು ಬದಲಾಗುತ್ತೆ, ನೀನು ಕೂಡ ಬದಲಾಗ್ತೀಯ, ನಿನ್ನ ಆರೋಗ್ಯ ಸ್ಥಿತಿ ಬದಲಾಗುತ್ತೆ, ನಿನ್ನ ಮನಸ್ಥಿತಿ ಆನಂದಕ್ಕೆ ಮರಳುತ್ತೆ. ನೀನು ಯಾವಾಗಲೂ ಸುಖವಾಗಿರು, ಸಂತೋಷವಾಗಿರು, ನಿನ್ನ ಸುತ್ತಲಿನವರಿಗೆ ನೀನು ಕೂಡ ಪ್ರೀತಿಯ ಕಂಪನಗಳನ್ನು ಹರಡು. ಈ ಥರದ ಮೆಸೇಜಸ್ಸನ್ನು ನಿರಂತರವಾಗಿ ಕಳಿಸ್ತಾ ಇರಬೇಕು ಫ್ರೆಂಡ್ಸ್. ಖಂಡಿತ ಇದು ವರ್ಕ್ ಆಗುತ್ತೆ. ಅದೇ ಅದಕ್ಕೆ ಬೇಕಾಗಿರೋದು ನಮ್ಮ ಪರಿಶುದ್ಧ ಮನಸ್ಸು ಮತ್ತು ನಮ್ಮ ಇಂಟೆನ್ಸಿಟಿ, ತೀವ್ರತೆ. ನಮಗೂ ಕೂಡ ಆ ಹಂಬಲ ಇರಬೇಕು. ಹಾಗಾಗಿ ಈ ಥರದ ಮನಸ್ಥಿತಿ ಮತ್ತು ಇಂಟೆನ್ಸಿಟಿಯನ್ನು ಗಳಿಸ್ಕೊಳ್ಬೇಕಾದ್ರೆ ನಾವು ಕೂಡ ಮೆಂಟಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ಜೊತೆಗೆ ನಮ್ಮ ಒಂದು ಮನಸ್ಥಿತಿಯನ್ನು ತುಂಬಾ ಟ್ಯೂನಪ್ ಮಾಡ್ಕೊಂಡಿರಬೇಕು. ಅದಕ್ಕಾಗಿ ಪ್ರತಿನಿತ್ಯ ಧ್ಯಾನ ಮಾಡಲೇಬೇಕು. ಧ್ಯಾನ ಮಾಡುವವರು ಏನನ್ನು ಬೇಕಾದರೂ ಸುಲಭವಾಗಿ ಸಾಧಿಸ್ತಾರೆ. ಜೊತೆಗೆ ಅವರು ಏನು ಮಾಡಿದರೂ ಕೂಡ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆದಂತಹ ಪರಿಶುದ್ಧತೆ ಇರುತ್ತೆ. ಹಾಗಾಗಿ ಈ ಥರದ ಕೆಲವು ಕೆಲಸಗಳು, ಇದಕ್ಕಾಗಿ ಯಾವುದೇ ತೊಂದರೆ ಇಲ್ಲ, ದುಡ್ಡು ಖರ್ಚಾಗಲ್ಲ. ಕೆಲವರ ಮೇಲಾದರೂ ಈ ಥರದ ಸ ಈ ಥರದ ನೀವು ಒಂದು ಪ್ರೀತಿಯಿಂದ ಆಗಿರ್ಬೋದು, ಸಾಮಾಜಿಕ ಕಾಳಜಿಯಿಂದ ಆಗಿರ್ಬೋದು, ಈ ಥರದನ್ನು ಮಾಡ್ತಾ ಹೋದರೆ ಬಹುಶಃ ಇದು ಕೂಡ ಒನ್ ಆಫ್ the way ಆಗುತ್ತೆ ಎಲ್ಲರನ್ನ ನಮ್ಮ ಒಂದು ಪ್ರೀತಿಯ ಕಂಪನಗಳಿಗೆ ಹೊಂದಿಸಿಕೊಳ್ಳಲಿಕ್ಕೆ. ಹಾಗಾಗಿ ದಯವಿಟ್ಟು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮದೇ ಆದಂತಹ ಟೈಮ್ನಲ್ಲಿ ನಿರಂತರವಾಗಿ ಮೆಸೇಜಸ್ಗಳನ್ನು ಕಳಿಸಿ ನೋಡಿ ಫ್ರೆಂಡ್ಸ್. ಇವತ್ತಿನ ಈ ನನ್ನ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ತುಂಬ ಅವಶ್ಯಕತೆ ಇರುವವರಿಗೆ Telepathy ಮೆಸೇಜಸ್ಸನ್ನು ಕಳಿಸಿ ನೀವು ಕೂಡ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಮೆರೆಯಿರಿ. Thank you friends. ಟೆಲಿಪತಿಯಿಂದ ಇನ್ನೊಬ್ಬರ ಮನಸ್ಸನ್ನು ಪಾಸಿಟಿವ್ ಆಗಿ ಬದಲಾಯಿಸುವ ಪ್ರಯತ್ನವನ್ನು ಎಲ್ಲರೂ ಮಾಡೋಣ. Thank you friends. ಶುಭ ದಿನ.